ಸವಿ ಸವಿ ನೆನಪು, ಎಷ್ಟೋ ವರ್ಷದ ನೆನಪದಾವೆ ಇಲ್ಲಿ. Hi friends, good morning. This is Shashi from Davanagere. Welcome to my YouTube channel D V G Shashi. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನ್ರ ಹೊಸ ವರ್ಷ ಶುಭಾಶಯ ಇವಾಗ ಹೇಳ್ತೀಯ ಅಂದರೆ, ಸೊ ನಮ್ಮ ಕನ್ನಡಿಗರಿಗೆ ನಮಗೆ ಅದೇನೇ ಹೊಸ ವರ್ಷ. ಸೊ ಹಾಗಾಗಿ ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ಪ್ರೆಸೆಂಟ್ ಏನಪ್ಪ ಅಂದರೆ, ಇವತ್ತು ನಾವು ಎಲ್ಲಿಗಪ್ಪ ಬಂದಿರೋದು ಅಂದರೆ, ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಬಂದಿರೋದು. ಸೊ ಆಲ್ಮೋಸ್ಟ್ ನೈಂಟಿ ಕಿಡ್ಸಿಗೆಲ್ಲ ಗೊತ್ತಿರುತ್ತೆ ನಾವು ಎಲ್ಲಿರ್ಬೋ ನಾವು ಎಲ್ಲಿದ್ದೀವಿ ಅಂತೇಳಿ. ಸೊ ಮಲ್ಲ ಹಾಗೆ ನಾನು ಬಂದಿದ್ದೀವಿ. ಸೊ ನೈಂಟಿ ಕಿಡ್ಸ್ ಯಾರ್ಯಾರು ಇದ್ದೀರೋ ಪಕ್ಕಾ ಗೊತ್ತಿರುತ್ತೆ. ಕೈ ಎತ್ತಾನೆ, ಎಕ್ಸಸೈಸ್ ಮಾಡೋಕ್ಕದಾನೆ. ಈ ಜಾಗ ಇರೋದು ನಮ್ಮ ದಾವಣಗೆರೆಯಲ್ಲೇ, ಸಿಟಿಯಿಂದ ಸ್ವಲ್ಪ ದೂರ ಇದೆ ಅಷ್ಟೇ. ಸಿಟಿಯಿಂದ ಹೊರಗೆ ನಮ್ಮ ಮನೆ ಹತ್ರ ಇದೆ ಅಂತ ಹೇಳ್ಬೋದು. ಸೊ ಸಖತ್ತಾಗಿದೆ, ಕೇಳ್ತಾ ಸೌಂಡು ಅಷ್ಟು ಪ್ರಶಾಂತವಾಗಿದೆ. ನಾನೇ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅನಿಸುತ್ತೆ. ಏನು ಮಾಡೋಕ್ಕಲ್ಲ, ಯೂಟ್ಯೂಬರ್ ಆ್ಯಸ್ ಎ ಯೂಟ್ಯೂಬರ್ ಅಂದಮೇಲೆ ಯೂಟ್ಯೂಬರ್ ಅನ್ನೋದು ಸೆಕೆಂಡ್ರಿ, ನಾನು ಮಾತಾಡೋದೇ ಸ್ವಲ್ಪ ಜಾಸ್ತಿ. ಸೊ ಏನಪ್ಪ ಅಂದರೆ ಹೊಸ ವರ್ಷ, ಸೊ ಕನ್ನಡಿಗರಿಗೆ ಹೊಸ ವರ್ಷ. ಇವತ್ತು ವಿಡಿಯೋ ಮಾಡೋ ಏನು ಪ್ಲಾನ್ ಏನಿದ್ದಿಲ್ಲ, ಯಾಕಂದರೆ ನಿನ್ನೆ ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿತ್ತು. ನಿನ್ನೆನೇ ವಿಡಿಯೋ ಮಾಡೋಣ ಅಂತ ಪ್ಲಾನ್ ಅಂದ್ಕೊಂಡಿದ್ದೆ, ಬಟ್ ನಿನ್ನೆ ಸ್ವಲ್ಪ ಮೂಡ್ ಅಪ್ಸೆಟ್ ಆಯಿತು. ನಮ್ಮ ಮಕ್ಕಳು ಬಟ್ ಯೂಸ್ಲೆಸ್, ಮಾತಾಡೋದು ವೇಸ್ಟ್, ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬಾರ್ದು.
ನಿನ್ನೆ ಚಂದ್ರ ಕಂಡಿಲ್ಲ, ಇವತ್ತು ಕಾಣಿಸುತ್ತೆ ನೋಡ್ರಿ ಎಲ್ಲರೂ.
ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಲ್ ಹಾಕಿದ್ದೆ, ಯಾರ್ಯಾರಿಗೆ ಚಂದ್ರ ಕಂಡಿದೆ ಯಾರ್ಯಾರಿಗೆ ಕಂಡಿಲ್ಲ ಅಂತೇಳಿ. ಸೊ ಅದರಲ್ಲಿ ಎರಡು ಸಾವಿರದ ಮುನ್ನೂರ ತೊಂಬತ್ತೈದು ಜನ ಅದನ್ನು ಪೋಸ್ಟ್ ನೋಡಿರೋದು. ಅದರಲ್ಲಿ ಎಂಟುನೂರ ಎಪ್ಪತ್ತ್ಮೂರು ಜನ ವೋಟ್ ಮಾಡಿದ್ದೀರಾ ಕಂಡಿಲ್ಲ ಅಂತೇಳಿ. ಇನ್ನು ಇನ್ನೂರ ಹತ್ತೊಂಬತ್ತು ಜನ ಹಾಕಿದ್ದಾರೆ ಕಂಡಿದೆ ಅಂತೇಳಿ. ಗೊತ್ತಿಲ್ಲ ಕಂಡಿದೆ ಅಂತ ಯಾರ್ಯಾರು ಕಮೆಂಟ್ ಹಾಕಿದ್ದಾರೆ ಅಂದರೆ ಓಕೆ ಮಾಡಿದಾರೆ, ಯಾವ ಊರಲ್ಲಿ ಕಂಡಿದೆ ಅಂತ ಹೇಳ್ರಪ್ಪ. ನಮ್ಮ ದಾವಣಗೆರೆಗೆ ಅಂತೂ ನಮಗಂದ್ರೂ ಕಂಡಿಲ್ಲ. ಸೊ ಭಾನುವಾರ ಕಾಣಬೇಕಾಗಿತ್ತು, ಭಾನುವಾರ ಕಂಡಿಲ್ಲ. ಹಂಗಾಗಿ ಮತ್ತೆ ಸೋಮವಾರ ಹೇಳ್ಬೇಕಂದ್ರೆ ನಿನ್ನೆ ನಾವು ಅಲ್ಲೇ ಭಾನುವಾರ ಮನ್ಯಾಗ ಹಬ್ಬ ಮಾಡ್ಬಿಟ್ಟಿವಿ, ಹೋಳಿಗೆ ಮಾಡ್ಕೊಂಡು ತಿಂದೀವಿ. ಇವತ್ತು ಸೋಮವಾರ, ಏನಿಲ್ಲ ಇನ್ನೊಂದು ಸಲ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಟಿ ವಿ ಸ್ಟೇಷನ್, ಇವಾಗೂ ಟಿ ವಿ ಸ್ಟೇಷನ್ ಅಂತ ಕರಿಬೋದು. ಟಿ ವಿ ಸ್ಟೇಷನ್ ಯಾಕಪ್ಪ ಅಂದರೆ ನೈಂಟೀಸ್ನಾಗ ಇದ್ದಿದ್ದು ಚಂದನನೇ ಇದ್ದಿಲ್ಲ ಅವಾಗ, ಡಿ ಡಿ ಒನ್ ಇದ್ದಿದ್ದು ಅಷ್ಟೇ. ಚಂದನ ಅದಾದಮೇಲೆ ಬಂದಿದ್ದು, ಡಿ ಡಿ ಒನ್ ಇತ್ತು. ಡಿ ಡಿ ಒನ್ ಇದ್ದಾಗ ಅದರದ್ದು ಏನಪ್ಪ ಪ್ರಸ ಇಲ್ಲ ಅಲ್ಲಪ್ಪ ಹೆಸರು, ನಾವಿದ್ದಾಗ ಡಿ ಡಿ ಒನ್ ಅಂತ ಹೆಸರಿತ್ತು, ಆಮೇಲೆ ಚಂದನ ಅಂತ ಹೆಸರು ಬಂತು.
ಡಿ ಡಿ ಒನ್ನೇ ಚಂದನ ಕಾಣಪ್ಪ.
ಅರ್ಥದ?
ಅದ್ರಾಗ ಮೂರು ಗಂಟೆ ಕೊಡೋನು ಕನ್ನಡ ಅಂತಂದು. ಕನ್ನಡ
ನಮಗೆ ನಾವು ಮೂರು ಗಂಟೆಗೆ ನೋಡ್ತಿದ್ದಿಲ್ಲ ಹಂಗಾರೆ, ಬೆಳಗ್ಗೆ ಅಷ್ಟೇ ನೋಡ್ತಿದ್ವಿ, ರಾತ್ರಿ ನೋಡ್ತಿದ್ವಿ. ಡಿ ಡಿ ಬಂದ್ರದ್ದು ಪ್ರಸಾರ ಅಂದ್ರೆ ಅದು ಏನು ಮೇಂಟೈನ್ ಮಾಡ್ತಾರೆ ಅದ್ರದ್ದು ಅವಾಗ ಸ್ಟೇಷನ್ ಇಲ್ಲಿತ್ತು. ಸ್ಟೇಷನ್ ಅಂದ್ರೆ ಆಫೀಸ್, ಅವಾಗ ಸ್ಟೇಷನ್ ಅಂತಿದ್ರು, ಅವ್ರ ಆಫೀಸ್ ಇಲ್ಲಿತ್ತು. ಹಂಗಾಗಿ T V station T V station ಅಂತ ಹೆಸರು ಬಿತ್ತು.
ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ. ಅವಾಗಿಂದ ಟಿ ವಿ ಸ್ಟೇಷನ್ ನೈಂಟೀಸ್ ಕಿಡ್ಸಿಗೆ ಗೊತ್ತಿರುತ್ತೆ, ಇಲ್ಲೆಲ್ಲ ಅಡ್ಡಾಡಿರ್ತಾರೆ. ಬಟ್ ಅವಾಗ ನಾವು ಇಲ್ಲೆಲ್ಲ ಅಡ್ಡಾಡ್ತಿದ್ದಿಲ್ಲ. ಸಂಕ್ರಾಂತಿ ಸಂಕ್ರಾಂತಿ ಇಡೀ ಬಿರ ಬರ ದಾವಣಗೆರೆ ಜನ ಎಲ್ಲ ಇಲ್ಲಿ ಬರ್ತಿದ್ರು. ಅದು ಇವಾಗ ಏನಪ್ಪ ಅಂದರೆ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ. ಪ್ರವೇಶ ಇಲ್ಲ ಅಂದ್ರೆ ಮತ್ತೆ ನೀವು ಹೆಂಗೆ ಹೋಗಿರ ಅಂತ ಕೇಳೋಕೆ ಹೋಗ್ಬೇಡ್ರಿ. ಅದ್ರ ಟೈಮಿಂಗ್ಸ್ ಇದೆ, ಅದ್ರ ಟೈಮಿಂಗ್ಸ್ ಮೆನ್ಷ ಮೆನ್ಷನ್ ಮಾಡ್ತೀನಿ ನೋಡಿರಿ. ಆ ಟೈಮಿಂಗ್ಸ್ ಮೆನ್ಷನ್ ಮಾಡ್ತೀನಿ. ಆ ಟೈಮಿಂಗ್ಸ್ನಾಗೆ ಜಸ್ಟ್ ವಾಕಿಗೆ ಬರ್ಬೋದು. ಇಲ್ಲಿ ಸುತ್ತಲಿಗೆ ಒಂದು ರೌಂಡ್ ವಾಕ್ ಹೋಗಿ ಹೋಗ್ತಾ ಇರ್ಬೇಕು. ಆ ಟೈಮಿಂಗ್ಸ್ ಮೀರಿ ಬಂದರೆ ಯಾರು ಬಂದರೂ ಅಲೋ ಮಾಡಲ್ಲ. ಸೊ ಹಾಗೆ ಹೊಸ ವರ್ಷದ ಯುಗಾದಿ, ನಿಮಗೆ ಹೊಸ ವರ್ಷದ ಮೊದಲ ಸೂರ್ಯೋದಯ ತೋರ್ಸೋಣ ಅಂತ ಬಂದಿದ್ದೀನಿ. ಇನ್ನು ಟೈಮ್ ಎಷ್ಟಪ್ಪ ಇವಾಗ? ಪ್ರೆಸೆಂಟು ಆರು ಮೂವತ್ತಾಗಿದೆ, ಇವಾಗ ಆರೂವರೆ ಆಗಿದೆ. ನೋಡೋಣ ಸೂರ್ಯ ಯಾವಾಗ ಉದಯ ಆಕಾನೆ ತೋರಿಸಿ ವಿಡಿಯೋನ ಎಂಡ್ ಮಾಡ್ತೀನಿ. ಹಂಗೆ ಸುಮ್ಮ ಸುಮ್ಮನೆ ಇದು ಮಾಡೋದು ಬೇಡ. ಟಿ ವಿ ಸ್ಟೇಷನ್, ನಮ್ಮ ದಾವಣಗೆರೆ ಟಿ ವಿ ಸ್ಟೇಷನ್ ಸುತ್ತಲಾಗಿ ಹಿಂಗಿದೆ ಪ್ರಶಾಂತವಾಗಿ ನೋಡ್ರಿ. ಅಲ್ಲೆಲ್ಲೋ ಹಾಕಿರೋ ಹಾಡು ಇಲ್ಲಿ ಕೇಳ್ತೈತಿ. ಅದೇ ಹೇಳ್ತೀನಿ, ಇಲ್ಲಿ ನಡ್ಕೊಂಡು ಹೋಗೋಕೆ ಹೆದ್ರಿಕೆ ಮಲ್ಲ, ನಡ್ಕೊಂಡು ಹೋಗೋಕೆ ಹೆದ್ರಿಕೆ ಆಗತ್ತಲ್ಲ ಇಲ್ಲಿ.
ಇದು ವೇಸ್ಟ್ ನೀರು ಫಿಲ್ಟರ್ ಆಗಿ ಬಿಟ್ಟಿರೋ ವೇಸ್ಟ್
ಲೇ ವೇಸ್ಟ್ ನೀರು ಅಲ್ಲಿದು ಯಾವನ್ ಹೇಳ್ದಾನ?
ಫಿಲ್ಟರ್ ಆಗಿ ಈ ಕಡೆಗೆ ಬರೋದು.
ಇಲ್ಲಿಂದ ನೀರು ತುಂಬ್ಕೊಂಡು ಫಿಲ್ಟರ್ ಮಾಡಿ ಕಳಿಸ್ತಾನೆ. ವೇಸ್ಟ್ ನೀರು ಇಷ್ಟು ಇರೋಕೆ ಸಾಧ್ಯನಾ ಇಲ್ಲಿ? ಸ್ಟ
ಮತ್ತೆ ಫಿಲ್ಟರ್ ಆಗಿರೋ ವೇಸ್ಟ್ ನೀರು ಎಲ್ಲಿಗೆ ಹೋಗೋ? ಮತ್ತೆ ನೀರು ಫಿಲ್ಟರ್ ಆಗತ್ತಲ್ಲ.
ಲೇ ಸರಿ ಹಂಗಾರೆ ಸರಿ, ಈಗ ಫಿಲ್ಟರ್ ಹಾಕಿ ನೀರು ಎಲ್ಲಿಂದ ಬರ್ತೈತಿ?
ಹಾಂ, ಎಲ್ಲಿಂದನಪ್ಪ?
ನೀರು ಫಿಲ್ಟರ್ ಹಾಕಿ ನೀರು ಎಲ್ಲಿಂದ ಬರ್ತೈತಿ? ಫಿಲ್ಟ್ರ್ ಆದ್ಮೇಲೆ ನೀರು ಕಮ್ಮಿ ಹೋಗತ್ತೆ ಅಂದ್ರಕ, ಈಗ ಒಂದು ಸಾವಿರ ಲೀಟ್ರಿಗೆ ಒಂದು ನೂರು ಲೀಟ್ರ್ ಹೋಗತ್ತೆ ಅಂದ್ರಕ ಅದನ್ನೆಲ್ಲರೂ ಹೋಗಿ ಮಾಡಿರ್ತಾನೆ. ಇದು ಸ್ಟಾಕ್ ಮಾಡ್ಕೊಂತಾರೆ ಇಲ್ಲಿ, ಇವನಿಗೆ ಗೊತ್ತಿಲ್ಲ ನಮ್ಮ ಹುಡುಗಗೆ. ಸೊ ಚಾನಲ ನೀರು ಬಿಟ್ಟಾಗ ಅದನ್ನು ಇಲ್ಲಿ ಸ್ಟಾಕ್ ಮಾಡ್ಕೊಂತಾನೆ.
ಹೌದು, ನೀರು ಎಲ್ಲಿ ಬಂದು ಎಲ್ಲಿಂದ ಬರ್ತೈತೆ ಹೇಳಿ?
ಚಾನಲಿಂದ ಬರ್ತೈತಲ್ಲ ನೀರು, ಅಲ್ಲಿಂದ ಪೈಪ್ ಕಲೆಕ್ಷನ್ ಕೊಟ್ಟಾರಲ್ಲೋ, ಗೊತ್ತಿಲ್ಲ ನಿನಗೆ?
ಹೌದು, ನಾನು ಸೂಳೆಕೆರೆ ನೀರು ಬರ್ತೈತೆ ಇಲ್ಲಿಗೆ ಅನ್ಕೊಂಡಿದ್ದೆ.
ದಾವಣಗೆರೆ ಚಾನಲ್ ನೀರು ಬಿಟ್ಟಾಗ ಎಲ್ಲ ಸ್ಟಾಕ್ ಮಾಡ್ಕೊಂತಾರೆ. ಹಾಂ ಆಯ್ ಅಲ್ಲ, ಸೊ ನೀರೆಲ್ಲ ಇಲ್ಲಿ ಸ್ಟಾಕ್ ಮಾಡ್ಕೊಂತಾರೆ, ಫುಲ್ಲು ಸ್ಟಾಕ್ ಮಾಡ್ಕೊಂಡು.
ಸೂಳೆಕೆರೆ ನೀರು ಬರ್ತೈತೆ.
ಸೊ ಅಲ್ಲಿ ಹೋದಾಗ ಆಮೇಲೆ ತೋರಿಸ್ತೀನಿ ನಿಮಗೆ ಫಿಲ್ಟ್ರ್ ಯಾವ ಥರ ಮಾಡ್ತಾರೆ ಅಂತ. ಫಿಲ್ಟ್ರ್ ಮಾಡಿ ಅಲ್ಲಿಂದ ನಮಗೆ ಕುಡಿಯೋಕೆ ನೀರು ಬಿಡ್ತಾರೆ. ಅದೇ ಊಟ ನೋಡ್ಬೇಕು ಇವಾಗ. ಸೊ ವೆಯ್ಟ್ ಮಾಡೋಣ. ಸೊ ಯಾಕೆ ಇನ್ನೂ ಸೂರ್ಯೋದಯ ಸ್ವಲ್ಪ ಲೇಟ್ ಅನಿಸೈತಿ. ಸೊ ಹಾಗೆ ನಿಮ್ಗೆ ಇನ್ನೊಂದು ತೋರಿಸ್ಬೇಕಾಗಿತ್ತು ಸೂರ್ಯೋದಯಕ್ಕಿಂತ ಮುಂಚೆ. ಇದು ಬಂದೀವಲ್ಲ, ಇದು ಏನು ಪಂಪ್ ಹೌಸ್ ಇರ್ಬೇಕು ಮೋಸ್ಟ್ಲಿ, ಗೊತ್ತಿಲ್ಲ. ಮೋಸ್ಟ್ಲಿ ಏನಾರು ನೀರಿನ ಲೆವೆಲ್ ಚೆಕ್ ಮಾಡೋದು ಏನೋ ಗೊತ್ತಿಲ್ಲ. ಇಲ್ಲೊಂದು ಮಿಷನ್ ಐತಿ ಕಬ್ಬಣದ್ದು, ಇಲ್ಲೊಂದು ಮೆಟ್ಲೈತಿ ಇಳಿಯೋಕ್ಕೆ. ಮೋಸ್ಟ್ಲಿ ಅದೇ ಆಳ ಇದು ಮಾಡೋಕ್ಕೇನಪ್ಪ ಇದು. ಇದು ಎಷ್ಟು ಆಳ ಐತೆ ಅಷ್ಟು ಆಳ ಇರ್ಬೋದು, ಇದು ಗೊತ್ತಿಲ್ಲ.
ಆಳ ಚೆಕ್ ಮಾಡೋದು.
ಆಳ ಚೆಕ್ ಮಾಡೋದಿರ್ಬೋದು, ನೀರಿನ ಲೆವೆಲ್ ಅದು. ಸೊ ಇಲ್ಲಿ ಬಂದಾಗ ನಿಮ್ಮ ಕಣ್ಣಿಗೆ ಬೀಳ್ತವೆ ಆಹಾ ಹಿಸ್ಟ್ರಿಗಳು ಏನೇನು ಬರ್ದಾರಪ್ಪ ಮಕ್ಕಳು ಅಂದರೆ. ಅಷ್ಟು ನಮ್ಮ ಮಾಷ್ ಅವಾಗ ಒಂದು ನಮ್ಮ ಇಂಡಿಯನ್ ಮಾಸ್ಟರ್ ಅಂತ ಇದ್ರು ನಮ್ಮ ಕನ್ನಡದವರು. ಆಗ ಅವರು ಮಾತು ಹೇಳಿದ್ರು, ನಿಮ್ಮ ಹೆಸರು ಏನಾದರೂ ಬರೆಯೋದಿದ್ರೆ ಇತಿಹಾಸ ಪುಟದಲ್ಲಿ ಬರಿಬೇಕು ಅಂತೇಳಿ. ಸೀರಿಯಸ್ ಆಗಿ ತಗೊಳ್ದಿರೋ ನನ್ನ ಮಕ್ಕಳು ಇಲ್ಲಿ ನೋಡ್ರಿ ಹೆಂಗೆ ಬರ್ದಿದ್ದಾರೆ. ಇಲ್ಲಿ ಗುಬ್ಬಿ ಚೆನ್ನಾಗಿ ಕೂತ್ಕೊಂಡ ನೋಡ್ರಿ, ಇಲ್ಲಿ ಗುಬ್ಬಿ ಡಿಸ್ಟರ್ಬ್ ಆಗ್ತೈತೆ ಮೋಸ್ಟ್ಲಿ ನಾವು ಬಂದಿರೋದು ಅದಕ್ಕೆ. ನೋಡಿ ಇಲ್ಲಿ ಯಾರೋ ಬರ್ದಾನೆ, ಇಲ್ಲಿಗೆ ಬರುವವರು ಅಂತ ಬರ್ದು ಏನೋ ಬೈದಾನೆ, ಗೊತ್ತಿಲ್ಲ ಅದು ಕಟ್ಟಾಗೈತಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಯಾರೋ ಒಬ್ಬನು ಮಾರುತಿ ಅಂತ ಬರ್ದಾನೆ, ಇಲ್ಲಿ ಹಾರ್ಟ್ ಸಿಂಬಲ್ಲು, ಇಲ್ಲೇನೋ ಕಿಚ್ಚನ ಚುಕ್ಕಿನ ಏನೋ ಬರ್ದಾನೆ. ಆಹಾ ಒಳಗಡೆ ಹೋಗ್ಬಿಟ್ರೆ ಪೇಂಟ್ ತಗೊಂಬಂದು ಬರ್ದಾರ ಲೆಕ್ಕ ಹಾಕ್ರಿ. ಸಿದ್ದೇಶು ರೂಪ ಅಂತೆ, ಸುನೀಲು ಲೀಲಾ ಅಂತೆ, ರಾಜ್ ಅಂತೆ, ಸಿದ್ದೇಶು ರೂಪ ಅಂತೆ. ಆಮೇಲೆ ಅವನು ಯಾವನ ಮೇಲ್ ಮೇಲು ಬಿಟ್ಟಿಲ್ಲಲ್ಲೋ ಇಲ್ಲಿ. ಶಿವ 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 ಶಿವ, ಇವನು ಯಾರೋ ಎಸ್ ಸಿ ಅಂತ ಬರ್ದಾನೆ.
ಎರಡ್ ಸಾವಿರದ ಆರು
ಇಪ್ಪತ್ತೆಂಟು ಎರಡು ಸಾವಿರದ ಆರನೇ ಇಸ್ವಿದು. ಒಂದರಲ್ಲಿ ಇಪ್ಪತ್ತು ಹತ್ತೊಂಬತ್ತು ವರ್ಷ ಅದನ್ನು ಬರ್ದವನು.
ಹುಡುಗಿ ಹೆಸರು ಅಲ್ಲ ಐತೆ ನೋಡು, ರಮೇಶ ಸೌಜನ್ಯ.
ಅಯ್ಯಪ್ಪ, ಇವ್ರ ಹೆಸರು ಓದೋಕ್ಕಾಗಲ್ಲ, ಕಲಾಕಾರಗಳಪ್ಪ. ಇಲ್ಲ ಸುತ್ತಲಿಗೂ ಕೆತ್ತಾರೆ. ಯಾರೋ ಸ ಸಚಿನ್ ಅಂತೆ, ಸಚಿನ್ ಅನ್ನ ಫುಲ್ ಕೆತ್ಬಿಟ್ಟ ನಾವು. ಸಿದ್ದೇಶನ ರೊಚ್ಚಿಗೆ ಬರ್ಬಿಟ್ಟ ಶೇಷಮಲ್ಲ. ಸಿದ್ದೇಶನ ಎಲ್ಲಿ ಬೇಕಲ್ಲಿ ಬರ್ದ್ಬಿಡೋನು ಬರ್ದಿರೋದು. ಇದೆಲ್ಲ ತೋರಿಸೋ ಅವಶ್ಯಕತೆ ಇಲ್ಲ. ಮೇನ್ ಏನಪ್ಪ ಅಂದರೆ ಬರಿಬೇಡ್ರಪ್ಪ ಅಂತ ಹೇಳ್ತಿರೋದು ಅಷ್ಟೇ. ಸೊ ಈ ಥರ ಒಳ್ಳೊಳ್ಳೆ ಜಾಗ ಇರ್ತವೆ, ಸುಮ್ಮನೆ ಯಾತಿ ಬರ್ತೀರಿ. ಇದ್ರ ಮೇಲೆ ಬರೆದ್ರೆ ನಿಮ್ಮ ಲವ್ ಏನು ವಾಪಸ್ ಬರ್ತೈತೆ, ನಿಮ್ಮ ಲವ್ ಸಿಗ್ತತ? ಏನು ಸಿಗಲ್ಲ. ನೀವು ಕರೆಕ್ಟಾಗಿದ್ದರೆ ಎಲ್ಲ. ಸೂರ್ಯೋದಯ ಆಗೋದು, ಅಯ್ಯ ಸೂರ್ಯೋದಯ ಆಗೇ ಬಿಡುತ್ತಲ್ಲ. ಸೂರ್ಯ ಉದಯ ಆಗಿರೋದೇ ಗೊತ್ತಿಲ್ಲ. ನಾವು ಇಲ್ಲಿ ವೇಟ್ ಮಾಡಕತ್ತೀವಿ, ಇಲ್ಲಿ ಬರ್ತದೆ ಸೂರ್ಯ ಅನ್ಕೊಂಡು. ಅಲ್ಲೇ ಸೂರ್ಯ ಹುಟ್ಟೇ ಬಿಟ್ಟಿದ್ದಾನಲ್ಲಿ. ಹೊಸ ವರ್ಷದ ಮೊದಲ ಸೂರ್ಯೋದಯ ನೋಡ್ಕೊಂಬಿಡಿ, ನನಗೆ ಖುಷಿ ಆಗ್ತೈತೆ. ಝೂಮ್ ಆಗ್ತೀನಿ. ಈಗಿಟ್ಟೆ, ಬಟ್ ಹಾಲು ಇಟ್ಟಾಗ ಹಾಲು ಚೆನ್ನಾಗಿ ಕುದೀತು. ಬಟ್ ಟೀ ಪುಡಿ ಸಕ್ಕರೆ ಆಗಿದಾಗ ಹೋತು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರ ಮನೆಗೂ ಆಗೋದು ಇವಾಗ ಬಿಸಿಲಿನ ಕಾಲ ಅಲ್ಲ. ಸೊ ಹಂಗಾಗಿ ಏನು ಮಾಡೋಕ್ಕಲ್ಲ, ನಮ್ಮ ಮನೆಗೆ ಹೋಯ್ತು. ಬಟ್ ಅದಕ್ಕೇನೋ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ. ನಮ್ಮಲ್ಲ ಕುಡಿಯಲ್ಲ ಅಂತ ಹೇಳಿದಾನೆ, ಯಾವಾಗ ಕುಡ್ದಿಲ್ಲ ಅಂತೆ. ನೋಡೋಣ, ಆದರೂ ಒಂದು ಸ್ವಲ್ಪ ಟೇಸ್ಟ್ ಮಾಡಿಸ್ತೇನೆ ನನಗೆ, ಆದರೆ ಕುಡಿಲಿ. ಬಟ್ ನನಗೆ ಯಾವಾಗೋ ಒಂದೊಂದು ಸರಿ ಕುಡಿದು ರೂಢಿ ಐತಿ. ಒಂಥರ ಮನೆ ಹತ್ರ ಅಲ್ಲ ಇದ್ದಿದ್ದು, ಹಂಗೆ ಹಂಗೆ ಟೀ ತೊಗೊಂಬಂದೆ. ಡಿಕಾಕ್ಷನ್ ಥರ ಐತಿ ಇಂಥ ಪ್ಲೇಸ್ನಾಗೆ,
ಅರ್ಧ ಬರ್ತೈತೆ.
ಚೆನ್ನಾಗೈತೆ. ಅಪ್ಪಿ ತಪ್ಪಿ ಟೀ ಮಾಡೋ ಹೊತ್ನಾಗ ಏನಾರು ಹಾಲು ಹೊಡೀತು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ರಿ, ಇನ್ನು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿ ಸೋಸ್ಕೊಂಡು ಕುಡಿಬೋದು. ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಮನೆಗೆ ಹಿರಿಯರು ಹೇಳ್ತಿರ್ತಾರೆ ಗೊತ್ತಾ, ಹೊತ್ತಿದ್ದು ಅದು. ಈಗ ನೀವು ಏನಾರ ಏನಪ್ಪ ಉಪ್ಪಿಟ್ಟು ಮಾಡೋ ಹೊತ್ನಾಗ ಹೊತ್ತಿರುತ್ತೆ, ಕರಡೆ ಸೀದಿರ್ತದೆ, ಅದು ಟೇಸ್ಟೇ ಚೇಂಜ್, ಒಂಥರ ದೋಸೆ ತಿನ್ನಂಗೆ ಆಗತ್ತೆ. ಆ ಥರ ಒಂದೊಂದು ಹೊತ್ತಿರೋದನ್ನು ಟೇಸ್ಟ್ ಮಾಡಬೇಕು. ಟೀ ಮಾತ್ರ ಸೂಪರಾಗಿದೆ. ಇವಾಗ ಟಿ ವಿ ಸ್ಟೇಷನಿಗೆ ಬಂದಿದ್ದು ಮೇನ್ ಏನಪ್ಪ ಅಂದರೆ ಸೂರ್ಯೋದಯ ನೋಡೋಣ ಅಂತೇಳಿ. ಸೂರ್ಯ ಉದಯ ಆಯ್ತು ಇವಾಗ. ಸೊ ಸುತ್ತಲಿಗೂ ಟಿ ವಿ ಸ್ಟೇಷನ್ ಕೆರೆ ಎಲ್ಲ ನೋಡಿರ್ತೀರ. ಇದು ನಾವು ಕುಡಿಯೋ ನೀರು, ಇದನ್ನು ಫಿಲ್ಟ್ರ್ ಮಾಡಿ ಇದನ್ನು ಮತ್ತೆ ಫಿಲ್ಟ್ರ್ ಇದಕ್ಕೆ ತಗೊಂಡು ಫಿಲ್ಟ್ರ್ ಮಾಡಿ ನಮಗೆ ಕುಡಿಯೋಕೆ ಮನೆಗೆ ನೀರು ಬಿಡ್ತಾರೆ. ಫಿಲ್ಟ್ರ್ ಎಲ್ಲಪ್ಪ ಮಾಡೋದಂದ್ರೆ ಅಲ್ಲೊಂದು ಸಣ್ಣದೊಂದು ಹಿಸ್ಟ್ರಿ ಇದೆ, ನಾವು ಸಣ್ಣ ಇದ್ದಾಗ ಏನು ಇದು ಮಾಡಿದ್ವಿ ಅಂತೇಳಿ ಅದೊಂದು ಸ್ವಲ್ಪ ಹೇಳಿ ಫಿಲ್ಟ್ರ್ ಆಗೋದೊಂದು ಸ್ವಲ್ಪ ತೋರಿಸಿ ವಿಡಿಯೋನ ಎಂಡ್ ಮಾಡ್ತೀನಿ. ಬನ್ನಿ ಹೋಗೋಣ. ಸೂರ್ಯ ಇಲ್ಲಿ ತನಕ ಬಂದಿದ್ದೇ ಗೊತ್ತಾಗಲಿಲ್ಲ, ಸುಮ್ಮನೆ ಆರಾಮ್ ಮಾತಾಡ್ಕೊಂತ ನಿಂತ್ಕೊಂಡಿದ್ವಿ. ಸೊ ಬನ್ನಿ, ನಿಮಗೆ ಇನ್ನೊಂದು ಎರಡು ಪ್ಲೇಸ್ ತೋರಿಸೋದಿದೆ, ತೋರಿಸಿ ವಿಡಿಯೋ ಎಂಡ್ ಮಾಡ್ಬಿಡೋಣ. ಸೊ ರಿಟರ್ನ್ ಹೋಗ್ತಾ ಇದ್ವಿ, ನಿಮ್ಗೆ ಒಂದು ಜಾಗ ತೋರಿಸ್ತೀನಿ ಅನ್ನಲ್ಲ, ಅಲ್ಲಿ ಹೋಗ್ತಾ ಇದ್ದೆ. ಜಸ್ಟ್ ವ್ಯೂ ನೋಡಿ ಏನು ಸಖತ್ತಾಗಿದೆ ಅಂತೇಳಿ. ನಮ್ಮ ದಾವಣಗೆರೆಯಲ್ಲಿ ನಮ್ಮ ಮನೆ ಪಕ್ಕ ಇರೋ ವ್ಯೂ ಇದು, ಏನು ಚೆನ್ನಾಗಿದೆ ನೋಡಿ. ಎರಡೆರಡು ಸೂರ್ಯ, ಹ್ಞೂ ಎರಡೆರಡು ಸೂರ್ಯ, ಎರಡೆರಡು ಸೂರ್ಯ.
ಪ್ರಶಾಂತವಾಗೈತೆ. ಬ್ರದರ್ ನೀವು ನಂಬಲ್ಲ, ಇವಾಗೂ ಪ್ರಶಾಂತವಾಗೈತೆ ಸುತ್ತಮುತ್ತ ಏರಿಯಾ ಎಲ್ಲ. ನಾನೇ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ದೀನಿ. ಕಿಡ್ಸಿದಾಗ ಇಲ್ಲಿ ಎಂಟ್ರೆನ್ಸ್ ಇತ್ತು, ಇವಾಗ ಇಲ್ಲೇ ಎಂಟ್ರೆನ್ಸು. ಇಲ್ಲಿ ಬಂದಾಗ ಇಲ್ಲೊಂದು ಮುಂಚೆ ಗೇಟ್ ಇತ್ತು. ಗೇಟ್ ಅಂದ್ರೆ ಅಂತ ಏನು ದೊಡ್ಡ ಗೇಟ್ ಅಲ್ಲ, ನಾರ್ಮಲ್ ಒಂದು ಗೇಟ್ ಇತ್ತು. ಅವಾಗ ಇಲ್ಲಿ ಹೋಟ್ಲು ಮಾಡ್ತಿದ್ವಿ. ಅವಾಗ ಇದೇನಿದ್ದಿಲ್ಲ, ಇದೇನಿದ್ದಿಲ್ಲ. ಇಲ್ಲಿ ಇಲ್ಲಿ ಹೋಟ್ಲು ಮಾಡ್ತಿದ್ವಿ ನಾವು. ಅಂದರೆ ಯಾವಾಗಪ್ಪ ಅಂದರೆ ಸಂಕ್ರಾಂತಿಗೆ. ಸೊ ಸಂಕ್ರಾಂತಿಗೆ ಇರೋ ಬರೋ ದಾವಣಗೆರೆ ಜನ ಎಲ್ಲ ಬರೋರು. ಹಾಗೆ ಇನ್ನೊಂದೇನಪ್ಪ ಅಂದರೆ ಇದು ಇಷ್ಟಿದ್ದಿಲ್ಲ, ಇಷ್ಟು ನೀರು ಇದ್ದಿಲ್ಲ ಅವಾಗ. ಅಲ್ಲಿ ತನಕ ಇತ್ತು ನೀರಿದು, ಅಲ್ಲಿ ತನಕ ಇತ್ತು. ಇದೆಲ್ಲ ಮುಂಚೆ ಈ ಥರ ಇತ್ತು, ಈ ಥರ ಇತ್ತು. ಅವಾಗ ಇಲ್ಲಿ ನಾವು ನಮ್ಮ ಅಪ್ಪಾಜಿಯವರು, ನಾವು ಸಣ್ಣ ಇದ್ವಿ, ನಮ್ಮ ಅಪ್ಪಾಜಿಯವರು ಬಂದು ಇಲ್ಲಿ ಹೋಟ್ಲು ಮಾಡ್ತಿದ್ರು. ಸಂಕ್ರಾಂತಿಗೆ ಮೆಣಸಿನ್ಕಾಯಿ ಬಜ್ಜಿ ಅದನ್ನೆಲ್ಲ ಮಾಡ್ತಿದ್ವಿ. ಸೊ ಊಟಕ್ಕೆ ತೊಗೊಂಬರೋರಲ್ಲ, ಸಂಕ್ರಾಂತಿಗೆಲ್ಲ ಊಟಕ್ಕೆ ತೊಗೊಂಬಂದಿರೋರು ನಮ್ಮ ಹತ್ರ ಪರ್ಚೇಸ್ ಮಾಡ್ತಿದ್ರು. ಮೆಣಸಿನ್ಕಾಯಿ, ಬಿಸಿ ಬಿಸಿ ಮೆಣಸಿನ್ಕಾಯಿ, ಮಂಡಕ್ಕಿ ಏನೇನೋ ವ್ಯಾಪಾರ ಮಾಡ್ತಿದ್ವಿ. ಇಲ್ಲಿ ನಮ್ಮ ಮಾವರು, ಸೊ ಇನ್ನೊಂದು ನಮ್ಮ ರಿಲೇಷನ್ ಇದ್ರು, ಅವ್ರು ಇಲ್ಲಿ ಹೋಟ್ಲ್ ಹಾಕ್ತಿದ್ರು. ಹೋಟ್ಲ್ ಅಂದ್ರೆ ಏನಪ್ಪ ಅಂದ್ರೆ ಒಂದು ಕಡಿಗೆದೊಂದು ದೊಡ್ಡದೊಂದು ಕಡಿಗಿದೆ, ಈ ಥರ ಸ್ಲ್ಯಾಬ್ ಬರ್ತೈತಲ್ಲ, ಈ ಕಡಿಗೆದೊಂದು ಸ್ಲ್ಯಾಬ್ ಹಿಡ್ಕೊಂಡು ಅದ್ರ ಮೇಲೆ ಹಿಡ್ಕೊಂತಿದ್ವಿ. ಸೊ ಬಜ್ಜಿ ಅದನ್ನ ಸೈಡಿಗೆ ಒಲೆ ಹಿಡ್ಕೊಂಡು ಮಾಡ್ತಿದ್ವಿ. ಅವಾಗೆಲ್ಲ ಗ್ಯಾಸ್ ಎಲ್ಲ ಇಲ್ಲ, ಅವಾಗೆಲ್ಲ ಸಿಮೆಣಿ ಸ್ಟವ್, ಸಿಮೆಣಿ ಹಾಕೊಂಡು ಸ್ಟವ್ ತೊಗೊಂಬಂದ್ವಿ ಅಂದ್ರೆ ಬರ್ರ ಅನ್ನಿಸ್ತಿದ್ವಿ ಅವಾಗ. ಆ ಮೆಮೊರೀಸ್ ಮರೆಯೋಕ್ಕಾಗಲ್ಲ. ಇಲ್ಲಿ ನಮ್ಮ ಹೋಟ್ಲು, ಇಲ್ಲಿ ನಮ್ಮ ಮಾವರ ಹೋಟ್ಲಿತ್ತು. ಸೊ ಇವರು ಬಜ್ಜಿ ಮೆಣ್ಸಿನ್ಕಾಯ್ದು ಮಾರಕ್ಕೆ ಹೋಗೋರು, ನಾವು ಇದು ಮಾಡ್ತಿದ್ವಿ. ಒಂದು ಸರಿ ಏನಪ್ಪ ಇನ್ಸಿಡೆಂಟ್ ಅಂದ್ರೆ ನಮ್ಮ ಅಪ್ಪಾಜಿ ಬಾಂಡ್ಲಿ ಒಳಗೆ ಮೆಣ್ಸಿನ್ಕಾಯಿ ಹಾಕಿ ಮಾರ್ಕೊಂಬಾ ಅಂತ ಹೇಳಿತ್ತು. ಹೋಗಿ ಹಿಂಗೆಲ್ಲ ಜನ ಇರ್ತಿದ್ದಾರೆ, ಎಲ್ಲಿ ಬೇಕಲ್ಲಿ ಕೂತ್ಕೊಂಡಿರೋರು. ನನಗೆ ಮಾರಕ್ಕೆ ಹಿಂದೆ ಮುಂದೆ, ಬಟ್ ನಮ್ಮ ಅಕ್ಕ ಇದ್ಲು ಶೋಭಾ ಅಂತೇಳಿ, ಅವಳಿಗೆ ಹೆವಿ ಧೈರ್ಯ. ನಾವು ಯಾವ ಅವಳ ಮುಂದೆ ನಾವು ಯಾವ ಮೂಲಿಗೂ ಅಲ್ಲ. ಸೊ ಅವಳು ತಗೊಂಡು ಮಾರೋಣ ಅಂತ ಹೋದ್ಲು, ಅವ ನನ್ನ ಕರ್ಕೊಂಡೋಗಿದ್ಲು. ಸೊ ಅವಳ ಧೈರ್ಯದ ಮೇಲೆ ನಾನು ಹೋಗಿದ್ದೆ. ಸೊ ಮಾರ್ಕೊಂಬಂದು ಇದು ಕಟ್ಟಿ ಐತಲ್ಲ, ಅವಾಗ ಇದೆಲ್ಲ ಫುಲ್ ಕ್ಲೀನ್ ಇತ್ತು, ಭಾಳ ಚೆನ್ನಾಗಿತ್ತು ಅವಾಗ ಕ್ಲೀನು. ಸೊ ಇಲ್ಲಿ ಕಟ್ಟಿ ಹತ್ರ ಎಲ್ಲ ಕೂತ್ಕೊಂಡಿದ್ರು, ಅಲ್ಲಿ ಕೂತ್ಕೊಂಡಿದ್ದೆ ನಾನು ಕಟ್ಟಿ ಮೇಲೆ ಅವಾಗ ಸಣ್ಣ ಇದ್ದಾಗ. ಇನ್ನೂ ನೆನಪೈತೆ ಅದು, ಲೈಫ್ನೇ ಮರೆಯೋಕ್ಕಾಗಲ್ಲ. ಬಟ್ ಅವಾಗ ಇಷ್ಟಿದ್ದಿಲ್ಲ ಇದು ಖಾಲಿ. ನೋಡಿರಿ ಇಲ್ಲಿ ನಂಗೆ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಅವಾಗ ಮಣ್ಣು ಈ ಲೆವೆಲಿಗೆ ಇತ್ತು, ಇವಾಗ ಮರನೇ ಮೇಲಿದೆ, ಕೆಳಗಡೆ ಒಂದು ಹತ್ತಡಿ ಕೆಳಗಡೆ ಹೋಗೈತಿ, ಇವಾಗ ಹತ್ತು ಹದಿನೈದು ಅಡಿ ಕೆಳಗಡೆ ಹೋಗೈತಿ. ಆಮೇಲೆ ಇಲ್ಲಿ ಮುಂಚೆ ಒಂದು ಕೆನಲ್ ಬರೋದು, ಚಾನಲ್ ಥರ ಇದು ಮಾಡಿದ್ರು. ಏಮಲ್ಲ ಚಾನಲ್ ಥರ ಮಾಡಿದ್ರಲ್ಲ, ಸಣ್ಣಗೆ ನೀರು ಬರೋದು, ಈ ಕಡೆಯಿಂದ ಆ ಕಡೆಗೆ ಮಧ್ಯೆ ಸಿಮೆಂಟ್ ಇದು ಮಾಡಿದ್ರು. ಈ ಕಡೆಯಿಂದ ಆ ಕಡೆ ಇಟ್ಕೊಂಡು ಅಡ್ಡಾಡೋಕ್ಕೆ ಹಿಂದೆ ಮುಂದೆ ಮಾಡ್ತಿದ್ವಿ, ಸಖತ್ತಾಗಿತ್ತು ಅದು ಮಾತ್ರ. ನಮ್ಮ ಹೊಸ ದಾವಣಗೆರೆ ನೀರಿನ ಶುದ್ಧೀಕರಣ ಎಲ್ಲ ಇಲ್ಲೇ ಮಾಡೋದು, ಇಲ್ಲೇ ಫಿಲ್ಟ್ರ್ ಮಾಡಿಬಿಡೋದು. ಸೊ ಅಲ್ಲೊಂದಿತ್ತು ನೀರು ಫಿಲ್ಟ್ರ್ ಮಾಡೋದು, ಇದು ಒಂದು, ಇದ್ರ ಹಿಂದ್ಗಡೆ ಒಂದಿತ್ತು. ಸೊ ಅವಾಗ ಸಣ್ಣ ಇದ್ದಾಗ ಇಲ್ಲಿ ಬರೋಕೆ ಇಲ್ಲಿ ಬರೋಕ್ಕೆ ಹೆದ್ರಿಕೆ ಆಕಿತ್ತು. ಮೇನ್ ಏನಪ್ಪ ಅಂದ್ರೆ ನೀರಿನ ಸೌಂಡ್ ಉಳಿದಾವಲ್ಲ, ನೀರಿನ ಸೌಂಡ್ ಕೇಳಿ ಮತ್ತೆ ಇಲ್ಲಿ ಕೆಳಗೆ ಬಿದ್ದುಬಿಡ್ತೀವಿ ಅಂತ ಹೆವಿ ಸ ಅವಾಗ ಹೆದರ್ತಿದ್ವಿ. ಅಲ್ಲ ಏನೇನೋ ನೆನಪಾಗತ್ತಲ್ಲ ಇಲ್ಲಿ ಬಂದ್ಬಿಟ್ರೆ ನಿಜವಲ್ಲ.
ಟ್ಯಾಂಕರ್ ಟ್ಯಾಂಕರ್ಗಳು
ಇದು ಎಲ್ಲ ಇದು ಹೊಸ ಮಾಡಿರೋದು, ಇದು ಟ್ಯಾಂಕರ್, ಅವಾಗಿದ್ದಿಲ್ಲ.
ಇಲ್ಲಿ
ಜಸ್ಟ್ ಒಂದು ಸರಿ ಹಂಗೆ ಬೆಳಗ್ಗೆ ಇಲ್ಲ ಸಾಯಂಕಾಲ ಟಿ ವಿ ಸ್ಟೇಷನ್ ಅದ್ರಿ ರೋಡ್ನಾಗ ಇರೋದು, ಒಂದು ಸರಿ ವಿಸಿಟ್ ಮಾಡಿರಿ. ಹಳೆಯ ಮೆಮೊರೀಸ್ ಎಲ್ಲ ಬರ್ತವೆ. ಇಲ್ಲಿ ನೀರು ಹಿಂಗೆ ಹೋಗೋದು, ಇಲ್ಲಿ ಬುಗ್ಗಿ ಬುಗ್ಗೆ ಬರೋದು ಇಲ್ಲಿ.
ಹ್ಞೂ
ಇದು ಮತ್ತೆ ಹೊಸ್ದಾಗಿ ರೆಡಿ ಮಾಡ್ತಾಯಿದ್ದಾರೆ.
ಹ್ಞೂ.
ಅವಾಗ ನಾವಿದ್ದಾಗ ಒಂಥರ ಹೂ ಕುಂಡ್ಲ ಇದ್ದಂಗೆ ಇತ್ತು, ನೀರು ಬುಗ್ಗಿ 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 ಬರೋದು. ಇಲ್ಲಿಂದ ನೀರು ಅಲ್ಲಿಗೆ ಹೋಗೋದು. ಸೊ ಅಲ್ಲಿ ಹೋಗಿ ಆ ಟರ್ನಲ್ಲಿ ಹೋಗೋದು. ಆ ಟರ್ನಾಗ ಆ ಕಬ್ಬಣ ಐತಲ್ಲ, ಅದು ಫುಲ್ ರೌಂಡ್ ಹೊಡಿತಾ ಇತ್ತು. ಅದು ನಿಧಾನಕ್ಕೆ ಹಿಂಗೆ ರೌಂಡ್ ಹೊಡಿತಾ ಇತ್ತು ನಾವು ನೋಡೋದ್ನಾಗ. ಇದು ನೋಡೋಕ್ಕೆ ಒಂಥರ ಸಖತ್ತಾಗಿತ್ತು ಅವಾಗ. ಅದು ಅಲ್ಲಿ ಹೋದಾಗ ಮಾತ್ರ ಭಯ ಆಗೋದು, ಇಲ್ಲಿ ಬಂದಾಗ ಇದು ಒಂಥರ ನೀರಿನ ಬುಗ್ಗೆ ಸಖತ್ತಾಗಿ ಕಾಣೋದು. ಬಟ್ ಇವಾಗೆಲ್ಲ ರಿನೋವೇಟ್ ಮಾಡಕತ್ತಾರೆ, ಎಲ್ಲ ಹೊಸ್ದಾಗಿ ಕಟ್ಟಕತ್ತಾರೆ. ನೋಡೋಣ, ಎಲ್ಲ ಹೊಸ್ದಾಗಿ ಕಟ್ಟಿದ ಮೇಲೆ ಒಂದು ಸರಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೇನ್ ಏನಂದ್ರೆ ಹಳೇ ನೆನಪುಗಳನ್ನ ಮೆಲುಕು ಹಾಕಿದ್ವಲ್ಲ, ಅದು ಸಖತ್ತಾಗಿತ್ತು. ಸೊ ನೀವು ಯಾರು ವಿಡಿಯೋ ನೋಡ್ತಿದ್ದರೆ ದಾವಣಗೆರೆಯವರಾಗಿ ನೈಂಟೀಸ್ ಕಿಡ್ಸ್ ಎಸ್ಪೆಷಲ್ ನೈಂಟೀಸ್ ಇದ್ದರೆ ಒಂದು ಸಲ ಬಂದು ವಿಸಿಟ್ ಮಾಡಿರಿ. ಟೈಮಿಂಗ್ಸ್ ಹೇಳ್ತೀನಿ ನಿಮಗೆ, ಯಾವ ಟೈಮಿಂಗ್ಸ್ನಾಗ ಬಂದರೆ ನಿಮಗೆ ಎಂಟ್ರಿ ಇರುತ್ತೆ ಅಂತೇಳಿ. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಂಬಿಡ್ತೀನಿ, ತಿನ್ನೋದು ಪನ್ನೋದು ಆಳ ಮೂಳ ಅದು ಇದನ್ನೆಲ್ಲ ತೊಗೊಂಬಂದು ಎಲ್ಲಿ ಬೇಕಲ್ಲಿ ಒಸೆಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಕ್ಲೀನ್ ಇದೆ ಪ್ರಕೃತಿ. ಇದು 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 ಗಲೀಜನ್ನ ಕಾಲ ಇದನ್ನ. ಯಾಕಂದ್ರೆ ಗಿಡ ಗಂಟೆ ಇರ್ತಾವಲ್ಲ, ಇದನ್ನು ಗಲೀಜನ್ನ ಕಾಲ. ಯಾಕಂದ್ರೆ ಪ್ರಕೃತಿ ಆಟೋಮೆಟಿಕ್ ಅದು ತನ್ನಡೆ ತಾನೇ ರಿಕವರ್ ಆಗುತ್ತೆ, ಅದು ಕ್ಲೀನ್ ಮಾಡ್ಕೊಳ್ಳುತ್ತೆ. ಸೊ ಈ ಮನುಷ್ಯರು ಮಾಡೋದೈತಲ್ಲ, ಗ ಕವರ್ ತಂದು ಅದನ್ನು ತಂದು ಇದು ಮಾಡೋದು, ಅದನ್ನೇನು ತರಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಬನ್ನಿರಿ, ಒಂದು ರೌಂಡ್ ಅಡ್ಡಾಡ್ಕೊಳ್ರಿ, ಹಳೆಯ ನೆನಪುಗಳನ್ನ ಮೆಲುಕು ಹಾಕ್ಕೊಂಡು ಹೋಗ್ತಾ ಇರ್ರಿ. ತಿನ್ನೋದು ಪನ್ನೋದು ಅದೇನು ತರಕ್ಕೆ ಹೋಗ್ಬೇಡ್ರಿ. ನೀವು ನೋಡಿರ್ತಾರೆ, ಟೀ ಕುಡ್ದಲ್ಲ ನಾನು, ಟೀ ತೊಗೊಂಬಂದಿದ್ದು ನಾನು ಪ್ಲಾಸ್ಟಿಕ್ ಗ್ಲಾಸ್ ತರಲಿಲ್ಲ, ಸ್ಟೀಲಿನ ಗ್ಲಾಸ್ ತೊಗೊಂಬಂದೆ. ಯಾಕಂದ್ರೆ ಒಸಿಬಾರ್ದು ಅಂತೇಳಿ. ಸೊ ನಮ್ಮ ಅಕ್ಕಪಕ್ಕ ಇರೋ ಪ್ರಕೃತಿನ ನಾವು ಕಾಪಾಡೋಣ. ಸೊ ವಾಕಿಂಗ್ ಬಂದ್ರಿ ಅಂದರೆ, ನೀವು ಇಲ್ಲಿ ಎಂಟ್ರೆನ್ಸ್ ಬಂದ್ರಿ ಅಂದರೆ ಇಲ್ಲಿಂದ ಸೀದಾ ಹೋಗಿ ಒಂದು ರೌಂಡು ಫುಲ್ಲು ಅಡ್ಡಾಡ್ಕೊಂಡು, ಫುಲ್ ಹಿಂಗೆ ಅಡ್ಡಾಡ್ಕೊಂಡು ಹಿಂಗೆ ಬರ್ಬೋದು ನೀವು. ಬರೋರಿದ್ದರೆ ಬನ್ನಿ, ಎಂಜಾಯ್ ಮಾಡಿ. ಟೈಮಿಂಗ್ಸ್ ಒಂದು ಹೇಳ್ಬಿಡ್ತೀನಿ. ಸಾರ್ವಜನಿಕ ಮಹಾನಗರ ಪಾಲಿಕೆ ದಾವಣಗೆರೆ, ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ, ಗೇಟಿನ ಮುಂದೆ ವಾಹನ ನಿಲ್ಸಕ್ಕೆ ಹೋಗ್ಬೇಡ್ರಿ. ಅಂತೇಳಿ ನಿಮ್ಗೆ ಯಾವಾಗಪ್ಪ ಬಿಡೋದು ಅಂದರೆ ಬೆಳಗ್ಗೆ ಐದರಿಂದ ಎಂಟು ಗಂಟೆ ತನಕ ಇರುತ್ತೆ, ಸಂಜೆ ನಾಲ್ಕರಿಂದ ಆರೂವರೆ ತನಕ ಇರುತ್ತೆ. ಸರ್ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಗ್ನಗ್ತಾ ಇರ್ರಿ, ಖುಷಿ ಖುಷಿ ಇದು ಮಾಡಿರಿ. ಇನ್ನೊಬ್ಬರಿಗೆ ಜೀವನದಾಗ ಆದರೆ ಒಳ್ಳೇದು ಬಯಸಿ, ಇಲ್ಲ ಅಂದರೆ ಕೆಟ್ಟದ್ದು ಮಾತ್ರ ಬಯಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವು ಆರಾಮಾಗಿರೋದು ಬೆಸ್ಟ್.